ಶಂಕರ, ನಮಸ್ತೆ ಶ್ರೀ ಸಿದ್ಧಾರೂಢ. ಇವತ್ತು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಹುಬ್ಬಳ್ಳಿ ನಗರದ ಸಿದ್ಧಾರೂಢ ಫೌಂಡೇಶನ್ ರೀ ಸಹನಾ ಸಾಧನಾ ಸಂಸ್ಕೃತಿ ಸಂಸ್ಥೆಯಿಂದ ಪದಾಧಿಕಾರಿಗಳ ಆಯ್ಕೆಯನ್ನು ನಡೀತು. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮತ್ತು ಕರ್ನಾಟಕದ ಈ ಸಂಘದ ಸಂಸ್ಥಾಪಕರಾಗಿ ಶ್ರೀ ಚಂದ್ರಶೇಖರ್ ಬಿ ಟಿ ಅವರು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದೊಂದು ಅದ್ಭುತವಾದಂಥ ಕಾರ್ಯಕ್ರಮ. ನಾನು ಸಾವಿರಾರು ಕ್ಷೇತ್ರಗಳನ್ನು ತಿರುಗಿ ದರ್ಶನ ಮಾಡಿದ್ದೇನೆ, ಆದರೆ ಸಾವಿರದ ಎಂಟು ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಿದ್ದು ನಾನು ಇನ್ನೂವರೆಗೂ ಎಲ್ಲಿ ನೋಡಿಲ್ಲ. ಲಕ್ಷಾಂತರ ಸಾಮೂಹಿಕ ವಿವಾಹದಲ್ಲಿ ನಾನು ಪಾಲ್ಗೊಂಡಿದ್ದೇನೆ, ಆದರೆ ಸಾವಿರದ ಎಂಟು ಈ ಒಂದು ಸಾಮೂಹಿಕ ಕಲ್ಯಾಣೋತ್ಸವವನ್ನು ಶ್ರೀಯುತ ಚಂದ್ರಶೇಖರ್ ಅವರು ಹಮ್ಮಿಕೊಂಡಿದ್ದಾರೆ. ಇದು ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಇದು ನಿಷ್ಕಾಮ ಸೇವೆ ಕಾರ್ಯಕ್ರಮ. ಅವರ ಸ್ವದುಡಿಮೆಯಿಂದ, ಅವರ ಶ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಭಗವಂತ ಅವರೆಲ್ಲರಿಗೂ ಆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಅವರಿಗೆ ನಾವು ಆಶೀರ್ವದಿಸಿ ನಾವು ಅವ್ರ ಹಿಂದಿರ್ತೇವೆ, ಸದಾ ಅವ್ರಿಗೆ ನಾವು ಬೆನ್ನೆಲುಬಾಗಿರ್ತೇವೆ. ನೋಡಿ, ರೈತ ಸೇನೆ ಇದು ಕರ್ನಾಟಕ ರಾಜ್ಯ ರೈತೋದಯ ಸೇನೆ. ನೋಡಿ, ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ರೈತರ ಶ್ರಮ ಇರ್ತದಂತೆ. ಒಂದು ತುತ್ತು ಅನ್ನದ ಹಿಂದೆ ಸಾವಿರಾರು ರೈತರ ಶ್ರಮ ಇರುತ್ತೆ. ಅದಕ್ಕೆ ಭಾರತ ದೇಶದ ಬೆನ್ನೆಲುಬು ಅಂತ ರೈತರಿಗೆ ನಾವು ಒಂದು ಬಿರುದನ್ನು ಕೊಟ್ಟಿದ್ದೇವೆ. ಅದಕ್ಕೆ ರೈತರು ಅವರಿಲ್ಲ ಅಂದರೆ ನಾವಿಲ್ಲ, ಆ ರೈತರೇ ನಮಗೆ ಅನ್ನದಾತರು. ನೋಡಿ, ಉಳುವ ಯೋಗಿಯ ನೋಡಲ್ಲಿ ಅಂತ ನಾವು ಒಂದು ಮಾತು ಹೇಳ್ತೀವಿ. ಉಳುವ ಯೋಗಿಯನ್ನು ನಾವು ನೋಡ್ತಾನೆ ಇದ್ದಾಗ ಮಾತ್ರ ನಮ್ಮ ಹೊಟ್ಟೆ ತುಂಬುತ್ತೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾ ಇವತ್ತು ಈ ಒಂದು ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ, ಇದು ಹಸಿರು ಸೇನೆ ನಿರಂತರವಾಗಿ ಇವರು ಇರುವವರೆಗೆ ಇದು ಸಮಾಜ ಸೇವೆಗಾಗಿ ನಿರಂತರವಾಗಿ ಇದು ಮುಂದುವರಿಲಿ, ಮುಂದುವರಿತಾ ಇರಲಿ. ಇದು ಒಂದು ರಾಜಕೀಯದವರಿಗೆ ಸವಾಲು ಅಂತ ನಾನು ಹೇಳ್ಬೋದು. ಯಾಕಂದರೆ ರಾಜಕೀಯವ್ರದ್ದು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ನಾನಾ ಥರದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇವರು ಹಾಗಲ್ಲ, ತಮ್ಮ ಶ್ರಮವನ್ನು ತಮ್ಮ ಶ್ರಮವನ್ನು ಬೆವರು ಸುರಿಸಿ ಬಡ ಮಕ್ಕಳಿಗೆ, ಬಡ ರೈತ ಮಕ್ಕಳಿಗೆ ಒಂದು ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡು ಪ್ರತಿ ವರ್ಷ ಅವರಿಗೆ ಐದು ಲಕ್ಷ ರೂಪಾಯಿ ಒಂದು ಮನೆಯನ್ನು ಕೊಟ್ಟು ಕಟ್ಟಬೇಕು, ಅವರಿಗೆ ಪಾತ್ರೆಗಳನ್ನು ಕೊಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಅದ್ಭುತವಾದಂಥ ಕಾರ್ಯಕ್ರಮ. ಇಲ್ಲಿವರೆಗೂ ಯಾವ ರಾಜಕೀಯ ಎಮ್ ಎಲ್ ಎಗಳು, ಮಿನಿಸ್ಟರು ಈ ಕಾರ್ಯಕ್ರಮ ಮಾಡಿಲ್ಲ. ಇವತ್ತು ಶ್ರೀಯುತ ಚಂದ್ರಶೇಖರ್ ಅವರು ಮಾಡ್ತಾ ಇದ್ದಾರೆ. ಅವರಿಂದ ಸಕಲ ಸಮಾಜದವರು ಎಲ್ಲರೂ ಊರುಗೋಲಾಗಿ ನಿಂತು ಅವ್ರನ್ನ ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ನಾವೆಲ್ಲರಿಗೂ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.